ನಮಸ್ತೆ ಎಲ್ರಿಗೂ. ಒಂದಿಷ್ಟು ವಿಷಯಗಳನ್ನು ಇವತ್ತೇ ಮಾತಾಡದೇ ಇದ್ದರೆ ಖಂಡಿತ ನಾಳೆ ಮಾತಾಡೋಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಬಾಂಗ್ಲಾದೇಶದ ಘರ್ಷಣೆಗಳು ನಡೀತಾ ಇದ್ದಿದ್ದು ಇರ್ಬೋದು, ಅಥವಾ ಪಾಕಿಸ್ತಾನದಲ್ಲಿ ಉಂಟಾದಂತಹ ಅರಾಜಕತೆ ಇರ್ಬೋದು, ಅಫ್ಘಾನಿಸ್ತಾನ ಬೆಳವಣಿಗೆಗಳಿರ್ಬೋದು, ಶ್ರೀಲಂಕಾದ ದಿವಾಳಿತನ ಇರ್ಬೋದು, ಚೀನಾದ ಆಕ್ರಮಣ ನೀತಿ ಇರ್ಬೋದು, ಭಾರತದ ರಾಜಕೀಯ ಶೈಲಿ ಇರ್ಬೋದು, ಇದನ್ನೆಲ್ಲ ನೋಡ್ತಾ ಇದ್ದಾಗ ನಾವು ನಮ್ಮತನವನ್ನು ಅಥವಾ ನಾವು ನಾವಾಗಿ ಇರಬೇಕು ಅಂತ ಹೇಳಿದರೆ ಕನಿಷ್ಠ ತಿಳಿದವರಾದರೂ ಒಂದಿಷ್ಟು ಮಾತಾಡೋದನ್ನು ಮಾತಾಡಲೇಬೇಕು. ಕ್ಯಾಮ್ರಾ ನೋಡ್ಕೊಂಡು ಯಾಕೆ ಮಾತಾಡ್ತಿಲ್ಲ ಅಂತ ಹೇಳೋದನ್ನು ಇನ್ನೊಂದಿನ ವೀಡಿಯೋದಲ್ಲಿ ಮಾತಾಡೋಣ. ಇಲ್ಲಿ ನಾನು ಕಾಣೋದು ಮುಖ್ಯ ಅಲ್ಲ ಅಂತ ಹೇಳುವಂಥ ಉದ್ದೇಶ ಒಂದಾದರೆ, ನಾನು ಹೇಳ್ತಿರುವಂಥ ಉದ್ದೇಶವನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಈ ಮತೀಯ ಗಲಭೆಗಳು ಅಂತೇಳಿ ಆದಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೋಮುವಾದ ಅಂತ ಕರೀತಾರೆ. ಸೊ ಕೋಮುವಾದ ಅಂತ ಹೇಳಿದರೆ ಏನು ಅಂತ ಹೇಳಿದರೆ ಯಾರೂ ಕೂಡ ಅದಕ್ಕೊಂದು ಸ್ಪಷ್ಟೀಕರಣ ನೀಡೋದಿಲ್ಲ. ಸೊ ಈಗ ಬಾಂಗ್ಲಾದೇಶದಲ್ಲಿ ಕೂಡ ಹಿಂದೂಗಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಅದು ಕೋಮು ಪ್ರಚೋದನೆ ಅಥವಾ ಕೋಮುವಾದವ? ಪಾಕಿಸ್ತಾನದಲ್ಲಿ ಕೂಡ ಹಿಂದೂಗಳ ಮೇಲೆ ಅತ್ಯಾಚಾರ ಆಗುತ್ತೆ, ಹಿಂದೂ ದೇವಸ್ಥಾನಗಳನ್ನು ಹೊಡಿತಾರೆ, ಅದು ಸಹ ಕೋಮುವಾದವ? ಅಥವಾ ಹಿಂದೂಗಳ ಮೇಲೆ ನಡೆಯುವಂಥ ಎಲ್ಲ ಅತ್ಯಾಚಾರಗಳಿರ್ಬೋದು, ಹಿಂದೂ ದೇವಸ್ಥಾನಗಳನ್ನು ಲೂಟಿ ಮಾಡೋದಿರ್ಬೋದು, ಅಥವಾ ಹಿಂದೂಗಳ ಮೇಲೆ ಬೀರುವಂತಹ ಒಂದಿಷ್ಟು ಪರಿಣಾಮಗಳಿರ್ಬೋದು, ಇದು ಎಲ್ಲವೂ ಕೂಡ ಹಿಂದೂಗಳನ್ನು ತುಳಿಯುವಂಥ ಪ್ರಯತ್ನಗಳೇ. ಅಥವಾ ಈಗ ಬಾಂಗ್ಲಾದೇಶ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಅಥವಾ ಪಾಕಿಸ್ತಾನ ಇರ್ಬೋದು, ಅದು ಎಲ್ಲದಕ್ಕಿಂತ ಮೇನಾಗಿ ಈಗ ಪಾಕಿಸ್ತಾನದಿಂದ ಹೊರ ಹೋದಂಥ ಬಾಂಗ್ಲಾದೇಶ ಅಂತ ಹೇಳೋದು ನಮ್ಮ ರಾಜಕೀಯ ನೇತಾರರಾದಂಥ ಶ್ರೀಮತಿ ಇಂದಿರಾ ಗಾಂಧಿ ಅವರಿಂದ ಉದ್ಭವಗೊಂಡಾಗ ಅವರು ಯಾವ ಉದ್ದೇಶ ಇಟ್ಟುಕೊಂಡು ಆ ಪಾಕಿಸ್ತಾನವನ್ನು ಎರಡು ಭಾಗ ಮಾಡಿದ್ರು, ಆ ಉದ್ದೇಶ ಈಡೇರಿದೆಯಾ? ನಾವು ತೀರಾ ಹಿಂದಕ್ಕೋಗಿ ಇತಿಹಾಸವನ್ನು ಇಣುಕಿ ಬರಬೇಕು ಅಂತ ಹೇಳಿಲ್ಲ. ಇವತ್ತು ಕೂಡ ಇವತ್ತು ಅಲ್ಲಿಯ ಒಂದು ಪ್ರಧಾನಿ ರಾಜೀನಾಮೆ ಇಟ್ಟು ಓಡ್ ಹೋಗ್ತಾರೆ ಅಂತ ಹೇಳಿದರೆ, ಸೊ ಆ ಒಂದು ಕಾರಣ ಒಂದು ಮೀಸಲಾತಿ ಅನ್ನುವಂಥ ಒಂದು ವಿಷಯಕ್ಕೆ ಬಂದಾಗ ಇಲ್ಲಿ ಬೊಬ್ಬಿಡ್ದು ಕಿಬ್ಬಿರಿದು ಈ ನಮ್ಮ ಸಂವಿಧಾನ ಹಾಳಾಗ್ತಾ ಇದೆ ಅಂತ ಹೇಳುವಂಥ ಒಂದು ಮುಸ್ಲಿಂ ಸಹೋದರರಿರ್ಬೋದು, ಅಥವಾ ಮುಸ್ಲಿಂ ಸಹೋದರರ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ ಅಂತ ಹೇಳುವಂಥ ಅರ್ಬನ್ ನಕ್ಸಲೈಟ್ಸ್ಗಳಿರ್ಬೋದು. ಈಗ ಎಲ್ಲರೂ ಬಾಯಲ್ಲಿ ರವೆ ಲಾಡಿಟ್ಕೊಂಡಿದ್ದೀರಾ, ಅಥವಾ ನಿಮ್ಮ ಕೈಯಲ್ಲಿ ಇರುವ ಪೆನ್ನುಗಳಿಗೆ ತುಕ್ಕು ಹಿಡಿದಿದೆಯಾ, ಅಥವಾ ನೀವು ಬಾಂಗ್ಲಾದೇಶಿಯರ ಒಂದು ಮನಸ್ಥಿತಿಯನ್ನು ಹಿಂಬಾಲಿಸ್ತಿದ್ದೀರಾ? ಬಾಂಗ್ಲಾದೇಶದಲ್ಲೂ ದೇವಸ್ಥಾನಗಳ ಮೇಲೆ ದಾಳಿ ನಡೀತಾ ಇದೆ ಅಂದರೆ ಮುಂದೊಂದು ದಿನ ಕೂಡ ನಾವು ದಾಳಿ ಮಾಡೋದಿದ್ರೆ ಮೊದಲು ದೇವಸ್ಥಾನಗಳನ್ನೇ ದಾಳಿ ಮಾಡ್ತೇವೆ, ಹಿಂದೂ ಧರ್ಮವನ್ನೇ ದಾಳಿ ಮಾಡ್ತೇವೆ ಅಂತ ಹೇಳುವಂಥ ಮನಸ್ಥಿತಿಯನ್ನು ನೀವು ಒಪ್ಪಿಕೊಳ್ತಾ ಅವರ ಕಾಲ್ಬುಡವನ್ನು ನೆಕ್ಕಿಕೊಳ್ತಾ ಬದುಕ್ತೀರಿ ಅಂತೇಳಿ ಆದರೆ ನಿಮ್ಮ ಬದುಕಿಗೆ ಏನು ಅರ್ಥ ಇದೆ? ಒಬ್ಬ ಭಾರತೀಯನಾಗಿ, ಅದು ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ಸ್ ಇರಲಿ, ಜೈನ್ಸ್ ಇರಲಿ, ಹಿಂದೂ ಇರಲಿ, ಯಾರೇ ಆಗಿರಲಿ, ಒಬ್ಬ ಭಾರತೀಯನಾಗಿ ನೀವು ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವಂತಹ ಅತ್ಯಾಚಾರವನ್ನು ಖಂಡಿಸುವುದಿಲ್ಲ ಅಂತ ಹೇಳಿದರೆ ಈ ವಾಂತಿ ಭಾರತೀಯ ಬಶೀರನಿಗಿರುವಷ್ಟು ಒಂದು ಏನು ಹೇಳ್ತಾರೆ ಕುಟಿಲತೆ ಅಂತ ಹೇಳ್ಬೋದು, ಕರೆಕ್ಟ್ ಕನ್ನಡ ಶಬ್ದ ಅದು ಕುಟಿಲತೆ. ಈ ಕುಟಿಲತೆ ಕೂಡ ನಿಮ್ಮನ್ನು ಆವರಿಸಿಕೊಂಡಿದೆ ಅಂತ ಹೇಳಿದ್ರೆ ಯಾಕೆ ಯಾರು ವೈಜ್ಞಾನಿಕ ಲೇಖನ ಕೂಡ ಇದ್ರ ಬಗ್ಗೆ ಬರೆದಿಲ್ಲ? ಈಗ ಬಾಂಗ್ಲಾದೇಶದ ಒಂದು ಮುಸ್ಲಿಂನನ್ನ ನೋಡಿದ್ರೆ, ನಮ್ಮ ದೇಶದ ಮುಸ್ಲಿಂನನ್ನ ನೋಡಿದ್ರೆ ಒಂದು ಸೇಮ್ ಕಾಣುತ್ತಾರೆ. ಅದೇ ನೀವು ಈಗ ಒಂದು ಒಲಿಂಪಿಕ್ ಕ್ರೀಡಾಂಗಣ ನೋಡಿ, ಅಲ್ಲಿ ಬೇರೆ ಎಲ್ಲ ದೇಶದ, ಈಗ ಸಿಂಗಾಪುರದ ಒಂದು ಮುಸ್ಲಿಂ ಹುಡುಗನನ್ನ ನೋಡಿದ್ರು ಕೂಡ ಅವನು ಸಿಂಗಾಪುರದಂತೆ ಕಾಣ್ತಾನೆ, ಚೀನಾದ ಮುಸ್ಲಿಂನನ್ನ ನೋಡಿ ಅವನು ಚೀನಾದಂತೆ ಕಾಣ್ತಾನೆ. ಹಾಗಿದ್ದ ನಂತರ ಎಲ್ಲ ಮುಸ್ಲಿಮರು ಆ ದೇಶದ ಮಣ್ಣಿನ ಒಳಗಡೆಯ ಗುಣಗಳಿಗೆ ಸಂಬಂಧಪಟ್ಟಂತೆ DNAಗಳನ್ನು ಹೊಂದಿ ಮುಖಚರ್ಯೆಯಲ್ಲಿ ಇದ್ದಾಗ ಒಬ್ಬ ಮುಸ್ಲಿಂ ಆದರೂ ಅದನ್ನು ಬಂದು ಇಲ್ಲ ಬಾಂಗ್ಲಾದೇಶದಲ್ಲಿ ನಡೀತಿರುವಂಥ ಈ ಅತ್ಯಾಚಾರ ಸರಿ ಅಲ್ಲ ಅಂತ ಹೇಳೋದನ್ನ ಯಾಕೆ ಹೇಳೋದಿಲ್ಲ? ಒಬ್ಬ ಭಾರತೀಯನಾಗಿ ನಿಮಗೆ ಇದು ಯಾಕೆ ತಪ್ಪು ಅಂತ ಕಾಣ್ತಾ ಇಲ್ಲ? ಎಲ್ಲಿ ನೀವು ಕಳೆದು ಹೋಗಿದ್ದೀರಿ? ಖಂಡಿತ ನಿಮ್ಮ ಒಂದು ಧರ್ಮದ ಅಥವಾ ನಿಮ್ಮ ಒಂದು ಮತದಲ್ಲಿರುವಂತಹ, ನಾನು ಎಲ್ಲರನ್ನು ಸೇರಿಸಿ ಹೇಳ್ತಿದ್ದೇನೆ, ಹಿಂದೂಗಳನ್ನು ಸೇರಿಸಿ, ನಿಮ್ಮ ಒಂದು ಧರ್ಮದ ನಿಮ್ಮ ಒಂದು ಮತದ ಎಲ್ಲವನ್ನ ನೀವು ಪಾಲನೆ ಮಾಡಿ. ನಿಮ್ಮ ದೇವಸ್ಥಾನದಲ್ಲಿ ಬಿಟ್ಟು ಊಟ ಸಿಗ್ತಾ ಇದೆಯಾ ಹೋಗಿ ತಿನ್ನಿ, ನಿಮ್ಮ ನಿಮ್ಮ ಮದ್ರಸೆಗಳಲ್ಲಿ ಏನು ಕಲಿಸ್ತಿದ್ದಾರೆ ಕಲೀರಿ, ನಿಮ್ಮ ಚರ್ಚುಗಳಲ್ಲಿ ಪಾದ್ರಿಗಳು ಏನು ಹೇಳ್ತಾರೋ ಎಲ್ಲ ಕೇಳಿ. ಬಟ್ ಅದು ಎಲ್ಲದರ ಹೊರತಾಗಿ ಭಾರತೀಯ ಸಂಸ್ಕೃತಿಯ ಮೇಲೆ, ಭಾರತೀಯರ ದೇವಸ್ಥಾನಗಳ ಮೇಲೆ ಒಂದು ಹೊಡೆತ ಬೀಳ್ತಾ ಇದೆ ಅಂತ ಹೇಳಿದ್ರೆ ಮುಖ ಮುಚ್ಚಿಕೊಂಡಿದ್ದೀರಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆ? ಅಟ್ಲೀಸ್ಟ್ ಒಂದು ನಾನೊಂದು ಲೇಖನ ಬರಿಬೇಕು ಅಂತ ಹೇಳುವಂಥ ಒಂದು ಅರ್ಬನ್ ನಕ್ಸಲೈಟ್ ಮನಸ್ಸಲ್ಲಿ ಅನ್ಸೋದೇ ಇಲ್ವಾ? ಹಾಗಾದ್ರೆ ಯಾಕೆ ಅನ್ಸೋದಿಲ್ಲ? ನೀವು ಯಾಕೆ ಭಾರತೀಯರಾಗಿದ್ದೀರಿ? ನೀವು ಯಾಕೆ ಇನ್ನೂ ಭಾರತದಲ್ಲಿದ್ದೀರಿ? ಬದುಕುವಂಥ ನೆಸೆಸಿಟಿ ಏನಿದೆ ಅಂತ ನಮಗೆ. ಅಲ್ಲಿ ಬಾಂಗ್ಲಾದೇಶದಲ್ಲಿ ಒಬ್ಬ ಮುಸಲ್ಮಾನ್ ಇನ್ನೊಬ್ಬ ಮುಸಲ್ಮಾನನಿಗೆ ಹೊಡಿತಾ ಇದ್ರು ಕೂಡ ನಮ್ಮ ದೇಶ ಪ್ರತಿಕ್ರಿಯೆ ನೀಡುತ್ತೆ. ಪಾಕಿಸ್ತಾನದಲ್ಲಿ ಆದಂಥ ದಂಗೆಗಳಿಗೆ ನಮ್ಮ ದೇಶ ಪ್ರತಿಕ್ರಿಯೆ ನೀಡುತ್ತೆ. ಶ್ರೀಲಂಕಾದಲ್ಲಿ ನಡೆದಂತಹ ಆರ್ಥಿಕ ದಿವಾಳಿತನಕ್ಕೆ ನಮ್ಮ ದೇಶ ಪ್ರತಿಕ್ರಿಯೆ ನೀಡುತ್ತೆ, ಸೌಮ್ಯ ಸ್ವಭಾವದಲ್ಲೇ ಇರುತ್ತೆ. ಆದರೆ ನಮ್ಮದೇ ಒಂದು ಹಿಂದೂ ಧರ್ಮದ ಮೇಲೆ ಅತ್ಯಾಚಾರಗಳು ನಿರಂತರವಾಗಿ ಪಾಕಿಸ್ತಾನದಲ್ಲಿರ್ಬೋದು, ಅಫ್ಘಾನಿಸ್ತಾನದಲ್ಲಿರ್ಬೋದು, ಬಾಂಗ್ಲಾದೇಶದಲ್ಲಿರ್ಬೋದು, ಚೀನಾದಲ್ಲಿರ್ಬೋದು ನಿರಂತರವಾಗಿ ನಡೀತಾ ಇದ್ದಾಗ ಕೂಡ ಈ ಮುಸ್ಲಿಂ ಮುಖಂಡರ ಬಾಯಿಗಳಿರ್ಬೋದು, ರಾಜಕೀಯ ನೇತಾರರ ಬಾಯಿಗಳಲ್ಲಿ ಹಲಸಿನ ಹಣ್ಣಿನ ಕಡುಬು ತುಂಬಿಕೊಂಡಿದ್ಯಾ? ಯಾಕೆ ಈ ರೀತಿಯ ಮೆಂಟಾಲಿಟಿ? ನೀವು ನಾಳೆ ನಮ್ಮ ದೇಶ ಇಬ್ಬಾಗ ಆಯಿತು ಅಥವಾ ನಮ್ಮ ದೇಶದ ಮೇಲೆ ಹೀಗೆ ನಿರಂತರವಾಗಿ ಆಕ್ರಮಣ ಆಯಿತು, ನೀವು ಅನ್ಕೊಂಡಂಗೆ ಎಲ್ಲ ಮುಸ್ಲಿಮರ ಹೆಸರುಗಳೇ ರಾರಾಜಿಸ್ತು ಅಂತ ಹೇಳಿದ್ರು ಕೂಡ ಈಗ ಬಾಂಗ್ಲಾದೇಶದಲ್ಲಿ ಆಗುವಾಗೆ ನಿಮ್ಮನ್ನೇ ಕೊಲ್ತ್ಕೊಳ್ತಿದ್ದೀರಲ್ಲ, ಇದು ಸರಿಯಾ ಅಂತ ಹೇಳೋದನ್ನ ನಿಮ್ಮ ಧರ್ಮಗುರುಗಳು ಯಾಕೆ ಬಂದು ಮಾತಾಡ್ತಾ ಇಲ್ಲ? ಯಾರೋ ಒಬ್ಬಿಬ್ರು ಮಾತಾಡ್ತಾರೆ. ಮೊನ್ನೆ ಒಂದು ಯಾರೋ ಈ ಉತ್ತರ ಕರ್ನಾಟಕದ ಯಾವುದೋ ಒಂದು ಮೌಲ್ಯವರು ಮಾತಾಡಿದ್ದನ್ನ ಕೇಳಿದೆ. ಒಬ್ಬೊಬ್ಬರು ಮಾತಾಡಬೇಡಿ. ನೀವು ಒಬ್ಬ ಪ್ರಜೆಯಾಗಿ, ನೀವು ಒಬ್ಬ ಮುಸಲ್ಮಾನನಾಗಿ ನಿಮ್ಮ ಕುರಾನಲ್ಲಿ ಏನಿದೆಯೋ ಅದನ್ನ ಪಾಲಿಸ್ತಾ ನಿಮ್ಮ ನೆಲವನ್ನ ಪ್ರೀತಿಸಲು ಕೂಡ ನಿಮಗೆ ಹಿಂದೂಗಳು ಯಾಕೆ ಅಡ್ಡ ಬರ್ತಿದ್ದಾರೆ? ನಿಮ್ಮ ಮನೆಯ ಅನ್ನವನ್ನು ಯಾರಾದ್ರೂ ಕಸ್ಕೊಂಡು ಹೋಗ್ತಿದ್ದಾರಾ? ಹಿಂದೂಗಳು ಕೂಡ ಪ್ರಶ್ನೆ ಮಾಡ್ಕೊಳ್ಬೇಕು ಇದನ್ನ. ನಾವೊಬ್ಬ ಭಾರತೀಯನಾಗಿ ನಾನು ಟ್ಯಾಕ್ಸ್ ಕಟ್ತೇನೆ, ನನಗೆ ಮನ್ಸಿಗೆ ಬಂದಂತೆ ಜೀವನ ಮಾಡ್ತೇನೆ ಹೇಳುವಂತ ಒಂದು ಭಾರತೀಯ ನನ್ನ ದೇವಸ್ಥಾನದ ಮೇಲೆ, ನನ್ನ ಮನೆ ಮೇಲೆ, ನಮ್ಮ ಮನೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೀತಾ ಇದೆ ಅಂದ್ರೆ ಯಾರ ಒಂದು ಮನಸ್ಸಲ್ಲಿ ಕೂಡ ಒಂದು ಯಾಕೆ ಇಷ್ಟು ಒಂದು ಕೋಪ ಅಂತ ಹೇಳೋದು ಬರೋದಿಲ್ಲ? ವಿಶ್ವಾಮಿತ್ರರಂತ ಋಷಿಯನ್ನ ಕಂಡಂತಹ ಒಂದು ಹಿಂದೂ ಜನಾಂಗ ಈಗ ಯಾಕೆ ಈ ರೀತಿಯಾಗಿ ಮೌನದಲ್ಲಿ ಕಳೆದು ಹೋಗ್ತಾ ಇದೆ? ನಿಮ್ಗೆ ಏನು ಅನ್ಸೋದೇ ಇಲ್ವಾ? ನಿಮ್ಗೆ ಏನು ಅನ್ಸೋದಿಲ್ಲ ಅಂತ ಹೇಳೋದಕ್ಕೆ ಕಾರಣ ಏನು? ಯಾಕೆ ನಿಮ್ಮ ಹೃದಯದ ಲಬ್ ಡಬ್ ಅಂತ ಹೇಳುವಂಥದ್ದು ನಿಂತಿದ್ಯಾ? ಅಥವಾ ನೀವು ನಿರ್ಜೀವ ವಸ್ತುವಾಗಿ ಪರಿವರ್ತನೆ ಹೊಂದಿದ್ದೀರಾ? ನಾನು ಮುಸ್ಲಿಮರಿಗೂ ಕೂಡ ಕೇಳೋದಿಷ್ಟೇನೆ, ಕ್ರಿಶ್ಚಿಯನ್ಸಿಗೂ ಕೇಳೋದಿಷ್ಟೇನೆ. ಎಷ್ಟು ಅವಘಡಗಳಾಗ್ತಾ ಇದೆ ಇವತ್ತು ನಮ್ಮ ಅಲ್ಲಿ. ನೀವೇನು ಈಗ ಲಾಸ್ಟ್ ನಾವು ಓದ್ಕೊಂಡು ಬಂದಿದ್ದೇವೆ, ಮೊಘಲರು ಆಕ್ರಮಣ ಮಾಡಿದ್ರು ಅಂತ. ಈ ಮೊಘಲರು ಯಾರು? ಸರಿ, ಮುಸ್ಲಿಮ್ರು ಅಂತ ಇಟ್ಕೊಳ್ಳಿ. ನಾಳೆ ಇಡೀ ಮುಸ್ಲಿಮರ ಮೇಲೆ ಇನ್ನೊಂದು ಮುಸ್ಲಿಂ ಜನಾಂಗದವರು ಬಂದು ದಾಳಿ ಮಾಡಿದ್ರೆ ನೀವೇನ್ ಮಾಡ್ತೀರಿ? ಕೇರಳದ ಮುಸ್ಲಿಮರು ಬೇರೆ, ಭಟ್ಕಳದ ಮುಸ್ಲಿಮರು ಬೇರೆ. ಭಟ್ಕಳದ ಮುಸ್ಲಿಮರು ಬಂದು ಕಾರ್ಕಳದ ಮುಸ್ಲಿಮರ ಮೇಲೆ ದಾಳಿ ಮಾಡಿದಾಗ ಬರೋರು ಯಾರು ಸ್ವಾಮಿ? ನಾವು ಹಿಂದೂಗಳು ಬರ್ತೇವೆ. ನೀವು ಅಟ್ಲೀಸ್ಟ್ ನಿಮ್ಮಲ್ಲಿ ನಿಮ್ಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಕನಿಷ್ಠ ನೀವು ನಾನೊಂದು ಭಾರತೀಯ, ನಾನೊಬ್ಬ ಭಾರತೀಯನಾಗಿ ಇದನ್ನ ಖಂಡಿಸ್ಬೇಕು ಅಂತ ಹೇಳುವಂತ ಒಂದು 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 ಸ್ಟೇಟ್ಮೆಂಟ್ಗಳು ನಿಮ್ಮ ರಾಜಕೀಯ ಒಂದು ಪಡಸಾಲೆಯಲ್ಲಿ ಬರ್ತಿಲ್ಲ. ಅದರ ಜೊತೆ ಒಂದಿಷ್ಟು ರಾಜಕಾರಣಿಗಳು ಮಾತೇ ಆಡ್ತಾ ಇಲ್ಲ. ಯಾಕೆ ಈ ರೀತಿಯಾದಂಥ ಅಸಹನೀಯಕರವಾದಂಥ ವಾತಾವರಣ ಇದೆ ಅಂತ ನನಗಂತೂ ಅರ್ಥವೇ ಆಗ್ತಾ ಇಲ್ಲ. ದೇವರು ನಮಗೆ ಬಾಯಿ, ಕಣ್ಣು, ಕಿವಿ, ಮೂಗು ಎಲ್ಲವನ್ನ ಕೊಟ್ಟಿದ್ದಾನೆ. ಆದ್ರೆ ಭಾರತದ ಮಣ್ಣನ್ನ ಪ್ರೀತಿಸುವಂತ ಹೇಳೋದನ್ನೇ ಮರ್ತು ಬಿಟ್ಟಿದ್ದಾನೆ. ನೀವು ಅಲ್ಲ ನನ್ನ ದೇವರು ಅನ್ಕೊಳ್ತೀರಾ? ಅಲ್ಲ ನಿಮಗೆ ಹೇಳಿಲ್ವಾ ನಿಮ್ಮ ಮಣ್ಣನ್ನ ನೀವು ಪ್ರೀತಿಸಿ, ನಿಮ್ಮನ್ನ ಮಣ್ಣಲ್ಲೇ ತಾನೇ ಹೂಳೋದು, ಅವಾಗ ನಿಮ್ಮ ಕರ್ಮದಂತೆ ತಾನೇ ಮಾಡೋದು, ಅದನ್ನ ನಿಮ್ಗೆ ಹೇಳ್ಕೊಟ್ಟಿಲ್ವಾ? ಸೊ ಬಾಂಗ್ಲಾದೇಶದಲ್ಲಿ ಆಗ್ತಿರುವಂತ ಮುಸ್ಲಿಮ್ರು ಕೂಡ ಗಲಾಟೆ ಮಾಡ್ಕೊಳ್ತಿದ್ದಾರೆ, ಅದು ನಿಮ್ ಕಣ್ಣಿಗೆ ಕಾಣ್ತಿಲ್ವಾ? ಯಾರು ಅದು ಹಿಂದೂಗಳು ಹೋಗಿ ಮಾಡ್ತಿದ್ದಾರಾ? ಇಲ್ಲ ತಾನೆ. ಹಾಗಾದ್ರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಕೂಡ ಅತ್ಯಾಚಾರ ಆಗ್ತಾ ಇದೆ, ಅದನ್ನ ಯಾಕೆ ನೀವು ಖಂಡನೆ ಮಾಡ್ತಾ ಇಲ್ಲ? ಭಾರತೀಯರಲ್ಲಿ ನೀವು ಇರುವಂತ ಒಂದು ಕಲ್ಟ್ಗಳನ್ನ ಇಟ್ಟುಕೊಂಡು ಅಫ್ಘಾನಿಸ್ತಾನದಲ್ಲಿ ಗಲಾಟೆ ಆಯ್ತು, ಅವಾಗ್ಲೂ ಮುಸ್ಲಿಮರು ಮಾತಾಡೋದಿಲ್ಲ. ಪಾಕಿಸ್ತಾನದಲ್ಲಿ ಮುಸ್ಲಿಮರ ಮಧ್ಯೆ ಬಾಂಬ್ ದಾಳಿ ಆಗ್ತಾ ಇದೆ, ಯಾರೂ ಮಾತಾಡ್ತಾ ಇಲ್ಲ. ಬಾಂಗ್ಲಾದೇಶದಲ್ಲಿ ಕೂಡ ಸೇಮ್ ಆಗ್ತಾ ಇದೆ, ಯಾರೂ ಮಾತಾಡ್ತಾ ಇಲ್ಲ. ಸೊ ಮುಸ್ಲಿಮರಿಗೆ ಮುಸ್ಲಿಮರು ಕೂಡ ಬೇಡವಾಗಿದ್ದಾರಾ? ಇದನ್ನೇನು ಪೈಗಂಬರರು ಬಂದು ಹೇಳಿದಾರ ನಿಮ್ಮ ಕಿವಿಯಲ್ಲಿ, ನೀವೊಂದು ದಿನ ಸರ್ವನಾಶ ಆಗ್ತೀರಿ ಅಂತೇಳಿ? ಇಲ್ಲ ತಾನೆ. ನಮ್ಮ ಧರ್ಮದಲ್ಲಿ ಆದ್ರೆ ಕೃಷ್ಣ ಪರಮಾತ್ಮ ಹೇಳಿದಾನೆ, ಸಂಭವಾಮಿ ಯುಗೆ ಯುಗೆ ಅಂತ, ಯಾವುದೋ ಒಂದು ಯುಗದಲ್ಲಿ ನಾನ್ ಬರ್ತೇನೆ, ಅಲ್ಲಿಗೆ ಪ್ರಳಯ ಆಗತ್ತೆ ಅಂತ. ನೀವು ನಂಬೋದಿಲ್ಲ ತಾನೆ? ಯಾಕೆ ನಿಮ್ ಬಾಯಿ ಕೂಡ ಮುಚ್ಕೊಂಡಿದೆ? ಮಾತಾಡಿ, ಬರೀರಿ, ಬರೀಲಿಕ್ಕೆ ಬಂದವರು.
ಎಷ್ಟೆಷ್ಟೋ ವಿಷಯದ ಬಗ್ಗೆ ಈ ಒಂದಿಷ್ಟು ಹುಡುಗಿಯರು ಮಕ್ಕ ಒಂದು 4 ಲೇಖನ ಬರೆದ್ರೆ ಅಲ್ಲಿ ಹೋಗಿ ಕಮೆಂಟ್ ಮಾಡ್ತೀರಿ, ಇದ್ದ ಅದಕ್ಕೆಲ್ಲ ಮೆನ್ಷನ್ ಮಾಡ್ತೀರಿ. ಇಂಥದ್ದೆಲ್ಲ ಬಂದಾಗ ನಿಮ್ಮ ಬಾಯಿಗಳಿಗೇನು ಸನ್ನೆ ಹಿಡ್ದಿದ್ಯಾ? ಮಾತಾಡಿ. ನಿಮ್ಮ ಮೇಲೆ ದಬ್ಬಾಳಿಕೆ ಆಗ್ತಾ ಇರೋದು, ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ನಮ್ಮ ಭಾರತದವರು ಮುಂದಾಗಿದ್ದಾರೆ ಅಂತ ಹೇಳಿದ ನಂತರ ನೀವು ಭಾರತದಲ್ಲೇ ಇದ್ದುಕೊಂಡು ಭಾರತವನ್ನ ಪ್ರತಿನಿಧಿಸುವಂತ ಕೇಂದ್ರ ಸರ್ಕಾರದ ಮೇಲೆ ದೂಷಣೆ ಮಾಡುವಂಥದ್ದನ್ನ ಯಾವಾಗ ನಿಲ್ಲಿಸ್ತೀರಿ? ಇವತ್ತಿಗೂ ನೀವು ಇದನ್ನ ನಿಲ್ಲಿಸ್ತಿಲ್ಲ ಅಂತ ಹೇಳಿದ್ರೆ ನಾಳೆ ಇನ್ನೊಬ್ರು ಬಂದ್ಕೊಂಡು ಮುಸ್ಲಿಂ ಜನಾಂಗವೇ ಸರಿ ಇಲ್ಲ ಅಂತ ಹೇಳಿದ್ರೆ ಒಪ್ಕೊಳ್ಬೇಕಾದಂಥ ಪರಿಸ್ಥಿತಿಗೆ ನಿಮ್ಮನ್ನ ನೀವು ತಗೊಂಡೋಗ್ತೀರಿ. ಇದನ್ನ ನೀವು ಯಾವಾಗ ನಿಲ್ಲಿಸೋದಿಲ್ವೋ, ಯಾವಾಗ ನಿಮ್ಮಲ್ಲಿ ಈ ಅಂಶಗಳು ಕಾಣೋದಿಲ್ವೋ ಅಲ್ಲಿವರೆಗೂ ಕೂಡ ನೀವು ಭಾರತೀಯರಾಗಿ ಬದುಕಲಿಕ್ಕೆ ನಾಲಾಯಕ್ಕು. ಕನಿಷ್ಠ ಒಬ್ಬರಾದ್ರೂ ಎಲ್ಲಾರು ಒಂದು ಅಂಗಡಿಯಲ್ಲಾದ್ರೂ ಒಂದು ಹಿಂದುವಿನ ನಿಮ್ಗೆ ಓಪನ್ ಆಗಿ ಹೇಳಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹೆಸರನ್ನು ನಾವು ಹೇಳೋದಿಲ್ಲ. ಒಬ್ಬ ಮುಸ್ಲಿಂ ಬಂದು ಒಂದು ಮಾತು ಹೇಳಿ, ಅಯ್ಯೋ ಅಫ್ಘಾನಿಸ್ತಾನದಲ್ಲಿ, ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮವರೇ ನಮ್ಮವರನ್ನ ಕೊಲ್ತಿದ್ದಾರೆ, ಕುರಾನ್ ಈ ರೀತಿ ಹೇಳಿಲ್ಲ ಅಂತ ಹೇಳಿದ್ರೆ ನಮಗೂ ಸಂತೋಷನೇ. ಒಂದು ಜನ ಇವತ್ತು ಬಂದು ಹೇಳಿತು ನನ್ನ ಅಂಗಡಿಯಲ್ಲೇ ಹೀಗೀಗ ಆಗ್ತಾ ಇದೆ, ಬಾಂಗ್ಲಾದೇಶ ನೋಡಿದ್ರೆ ಬೇಜಾರಾಗತ್ತೆ ಅಂತ. ಈ ರೀತಿಯಾಗಾದ್ರೂ ಒಂದು ನಿಮ್ಮ ಒಂದು ಮನಸ್ಸಿನ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಿ. ನೀವು ಮನುಷ್ಯರೇ, ನಿಮಗೇನೋ ದೇವರು 3 ಕಿಡ್ನಿ ಕೊಟ್ಟಿಲ್ಲ, 5 ಲಿವರ್ ಕೊಟ್ಟಿಲ್ಲ, 10 ಕಣ್ಣುಗಳು ಕೊಟ್ಟಿಲ್ಲ, 20 ತಲೆಗಳನ್ನ ಕೊಟ್ಟಿಲ್ಲ. ಸೊ ಮನುಷ್ಯ ಮನುಷ್ಯನಾಗಿ ಬದುಕಬೇಕಾದ್ರೆ ರೂಲ್ ಆಫ್ ಕಂಟ್ರೋಲ್ ಅಂತ ಹೇಳಿ ಇರುತ್ತೆ, ಅದರಲ್ಲಿ ನೀವು ಇದ್ದೀರಿ ಅಂತ ಹೇಳಿ ಆದ ನಂತರ ಅಟ್ಲೀಸ್ಟು ನಿಮ್ಮ ನಿಮ್ಮ ಮನಸ್ಸಿನ ವೇದನೆಗಳನ್ನಾದ್ರೂ ನಿಮ್ಮ ಜನಾಂಗಕ್ಕೋಸ್ಕರನಾದ್ರೂ ಹೇಳಿ. ಭಾರತೀಯರಾಗಿ ನೀವು ಇದನ್ನೂ ಮಾಡಲಿಲ್ಲ ಅಂತ ಹೇಳಿದ್ರೆ ನೀವು ಭಾರತದಲ್ಲಿ ಇದ್ದೇನು ಪ್ರಯೋಜನ ಅಂತ. ಇಷ್ಟೇ ಇವತ್ತಿನ ವಿಡಿಯೋದ ವಿಷಯ. ಇಲ್ಲಿ ನನ್ನನ್ನು ತೋರಿಸ್ಕೊಳ್ಬೇಕು ಅಥವಾ ನಮ್ಮ ಧರ್ಮದ ಬಗ್ಗೆ ಕಂಡಾಪಟ್ಟೆ ಹೇಳಬೇಕು, ಈ ಬಾಂಗ್ಲಾದೇಶದಲ್ಲಿ ಅಮೆರಿಕದ ಹಸ್ತಕ್ಷೇಪದಿಂದ ಆದಂತಹ ಎಲ್ಲ ವಿಚಾರಗಳನ್ನು ಹೇಳಬೇಕು, ಮುಸ್ಲಿಮರನ್ನು ದೂಷಣೆ ಮಾಡಬೇಕು, ಇದು ಯಾವುದು ಈ ಒಂದು ವಿಡಿಯೋದ ಉದ್ದೇಶವೇ ಅಲ್ಲ. ಈ ವಿಡಿಯೋದ ಉದ್ದೇಶ ಇರುವಂಥದ್ದು ಮುಸ್ಲಿಮರ ಮೇಲೆ ಮುಸ್ಲಿಮರೇ ದಬ್ಬಾಳಿಕೆ ನಡೆಸ್ತಿದ್ದಾರೆ, ಆ ದಬ್ಬಾಳಿಕೆಯನ್ನು ನಿಲ್ಲಿಸುವ ಹಂತಕ್ಕೆ ಮುಸ್ಲಿಂ ಜನಾಂಗದವರು ಯಾಕೆ ಮುಂದಾಗ್ತಾ ಇಲ್ಲ, ಅದಕ್ಕೂ ನಾವು ಹಿಂದೂಗಳೇ ಹೋಗ್ಬೇಕಾ ಅಂತ ಹೇಳುವಂಥ ಪ್ರಶ್ನೆಯೊಂದಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೇನೆ. ಧನ್ಯವಾದಗಳು. ಇಲ್ಲಿ ಎಲ್ಲೂ ನಾನು ಮುಸ್ಲಿಮರನ್ನ ಹೀಗೆ ಅಂತಾನೆ ಹೇಳಿಲ್ಲ, ಹಿಂದೂಗಳನ್ನು ಹೀಗೆ ಅಂತ ಕಂಟೆಂಟ್ ಆಗಿ ಹೇಳಿಲ್ಲ. ನೀವು ಯಾವಾಗ ಭಾರತೀಯರಾಗೋದಿಲ್ವೋ ಅಲ್ಲಿವರೆಗೂ ನೀವು ಯಾವುದನ್ನ ಓಪನ್ ಐಸಿಂದ ನೋಡ್ಬೇಕಂತ ಹೇಳಿರುತ್ತೆ ಅದನ್ನ ನೀವು ನೋಡೋದಿಲ್ಲ ಅಂತ ಹೇಳಿ ಹೇಳಿದಾಗ ನಮ್ಮಂಥವರು ಖಂಡಿತ ಒಬ್ರು ಒಂದು ಮುಸ್ಲಿಂ ಹುಡುಗ ಬಂದು ಅಥವಾ ಒಂದು ಮುಸ್ಲಿಂ ಮಹಿಳೆ ಬಂದು ಒಬ್ಬ ಮುಸ್ಲಿಂ ವ್ಯಕ್ತಿ ಬಂದು ಇಲ್ಲ ಬಾಂಗ್ಲಾದೇಶದಲ್ಲಿ ಇವತ್ತು ಆಗ್ತಿರೋದು ತಪ್ಪು ಅಂದಾಗ ಖಂಡಿತ ನಾನಂತೂ ವಿಡಿಯೋ ಮಾಡೇ ಮಾಡ್ತೇನೆ. ಈ ವಿಡಿಯೋದಲ್ಲಿ ಹೇಳಿರುವಂಥ ಪ್ರತಿಯೊಂದು ಮಾತು ಕೂಡ ಸತ್ಯವೇ, ಇದು ನನ್ನದೇ ಆಗಿರುತ್ತೆ. ನನಗಂತೂ ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ, ಅದರ ಬಗ್ಗೆಯೂ ಹಿಂದೂಗಳು ಮಾತಾಡ್ತಿಲ್ಲ ಅಂತ ಹೇಳುವಂಥ ಒಂದು ವಿಚಿತ್ರವಾದ ವೇದನೆ ಇದೆ. ಎಲ್ಲರೂ ಪ್ರತಿಕ್ರಿಯಿಸಬೇಕು. ಮಾಧ್ಯಮದವರ ಕರ್ತವ್ಯ ಮಾತ್ರ ಅಲ್ಲ, ನಮ್ಮ ದೇವರುಗಳ ಮೇಲೆ, ನಮ್ಮ ಕಲ್ಚರ್ ಮೇಲೆ, ನಮ್ಮ ದೇಶದ ಮೇಲೆ, ನಮ್ಮವರ ಮೇಲೆ ದಾಳಿ ಆದಾಗ ಯಾರು ಪ್ರತಿಕ್ರಿಯೆ ನೀಡೋದಿಲ್ವೋ ಅವ್ರು ಯಾರು ಮನುಷ್ಯರೇ ಅಲ್ಲ. ಧನ್ಯವಾದಗಳು. ನಮಸ್ತೆ ಎಲ್ರಿಗೂ. ಒಂದಿಷ್ಟು ವಿಷಯಗಳನ್ನು ಇವತ್ತೇ ಮಾತಾಡದೇ ಇದ್ದರೆ ಖಂಡಿತ ನಾಳೆ ಮಾತಾಡೋಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಬಾಂಗ್ಲಾದೇಶದ ಘರ್ಷಣೆಗಳು ನಡೀತಾ ಇದ್ದಿದ್ದು ಇರ್ಬೋದು, ಅಥವಾ ಪಾಕಿಸ್ತಾನದಲ್ಲಿ ಉಂಟಾದಂತಹ ಅರಾಜಕತೆ ಇರ್ಬೋದು, ಅಫ್ಘಾನಿಸ್ತಾನ್ ಬೆಳವಣಿಗೆಗಳಿರ್ಬೋದು, ಶ್ರೀಲಂಕಾದ ದಿವಾಳಿತನ ಇರ್ಬೋದು, ಚೀನಾದ ಆಕ್ರಮಣ ನೀತಿ ಇರ್ಬೋದು, ಭಾರತದ ರಾಜಕೀಯ ಶೈಲಿ ಇರ್ಬೋದು, ಇದನ್ನೆಲ್ಲ ನೋಡ್ತಾ ಇದ್ದಾಗ ನಾವು ನಮ್ಮತನವನ್ನು ಅಥವಾ ನಾವು ನಾವಾಗಿ ಇರಬೇಕು ಅಂತ ಹೇಳಿದರೆ ಕನಿಷ್ಠ ತಿಳಿದವರಾದರೂ ಒಂದಿಷ್ಟು ಮಾತಾಡೋದನ್ನು ಮಾತಾಡಲೇಬೇಕು. ಕ್ಯಾಮ್ರಾ ನೋಡ್ಕೊಂಡು ಯಾಕೆ ಮಾತಾಡ್ತಿಲ್ಲ ಅಂತ ಹೇಳೋದನ್ನು ಇನ್ನೊಂದಿನ ವೀಡಿಯೋದಲ್ಲಿ ಮಾತಾಡೋಣ. ಇಲ್ಲಿ ನಾನು ಕಾಣೋದು ಮುಖ್ಯ ಅಲ್ಲ ಅಂತ ಹೇಳುವಂಥ ಉದ್ದೇಶ ಒಂದಾದರೆ, ನಾನು ಹೇಳ್ತಿರುವಂಥ ಉದ್ದೇಶವನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಈ ಮತೀಯ ಗಲಭೆಗಳು ಅಂತೇಳಿ ಆದಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಕೋಮುವಾದ ಅಂತ ಕರೀತಾರೆ. ಸೊ ಕೋಮುವಾದ ಅಂತ ಹೇಳಿದರೆ ಏನು ಅಂತ ಹೇಳಿದರೆ ಯಾರು ಕೂಡ ಅದಕ್ಕೊಂದು ಸ್ಪಷ್ಟೀಕರಣ ನೀಡೋದಿಲ್ಲ. ಸೊ ಈಗ ಬಾಂಗ್ಲಾದೇಶದಲ್ಲಿ ಕೂಡ ಹಿಂದೂಗಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಅದು ಕೋಮು ಪ್ರಚೋದನೆ ಅಥವಾ ಕೋಮುವಾದವ? ಪಾಕಿಸ್ತಾನದಲ್ಲಿ ಕೂಡ ಹಿಂದೂಗಳ ಮೇಲೆ ಅತ್ಯಾಚಾರ ಆಗುತ್ತೆ, ಹಿಂದೂ ದೇವಸ್ಥಾನಗಳನ್ನು ಹೊಡಿತಾರೆ, ಅದು ಸಹ ಕೋಮುವಾದವ? ಅಥವಾ ಹಿಂದೂಗಳ ಮೇಲೆ ನಡೆಯುವಂಥ ಎಲ್ಲ ಅತ್ಯಾಚಾರಗಳಿರ್ಬೋದು, ಹಿಂದೂ ದೇವಸ್ಥಾನಗಳನ್ನು ಲೂಟಿ ಮಾಡೋದಿರ್ಬೋದು, ಅಥವಾ ಹಿಂದೂಗಳ ಮೇಲೆ ಬೀರುವಂತಹ ಒಂದಿಷ್ಟು ಪರಿಣಾಮಗಳಿರ್ಬೋದು, ಇದು ಎಲ್ಲವೂ ಕೂಡ ಹಿಂದೂಗಳನ್ನು ತುಳಿಯುವಂಥ ಪ್ರಯತ್ನಗಳೇ. ಅಥವಾ ಈಗ ಬಾಂಗ್ಲಾದೇಶ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಅಥವಾ ಪಾಕಿಸ್ತಾನ ಇರ್ಬೋದು, ಅದು ಎಲ್ಲದಕ್ಕಿಂತ ಮೇನಾಗಿ ಈಗ ಪಾಕಿಸ್ತಾನದಿಂದ ಹೊರ ಹೋದಂಥ ಬಾಂಗ್ಲಾದೇಶ ಅಂತ ಹೇಳೋದು ನಮ್ಮ ರಾಜಕೀಯ ನೇತಾರರಾದಂಥ ಶ್ರೀಮತಿ ಇಂದಿರಾ ಗಾಂಧಿ ಅವರಿಂದ ಉದ್ಭವಗೊಂಡಾಗ ಅವರು ಯಾವ ಉದ್ದೇಶ ಇಟ್ಟುಕೊಂಡು ಆ ಪಾಕಿಸ್ತಾನವನ್ನು ಎರಡು ಭಾಗ ಮಾಡಿದ್ರು, ಆ ಉದ್ದೇಶ ಈಡೇರಿದೆಯಾ? ನಾವು ತೀರಾ ಹಿಂದಕ್ಕೋಗಿ ಇತಿಹಾಸವನ್ನು ಇಣುಕಿ ಬರಬೇಕು ಅಂತ ಹೇಳಿಲ್ಲ. ಇವತ್ತು ಕೂಡ ಇವತ್ತು ಅಲ್ಲಿಯ ಒಂದು ಪ್ರಧಾನಿ ರಾಜೀನಾಮೆ ಇಟ್ಟು ಓಡ್ ಹೋಗ್ತಾರೆ ಅಂತ ಹೇಳಿದರೆ, ಸೊ ಆ ಒಂದು ಕಾರಣ ಒಂದು ಮೀಸಲಾತಿ ಅನ್ನುವಂಥ ಒಂದು ವಿಷಯಕ್ಕೆ ಬಂದಾಗ ಇಲ್ಲಿ ಬೊಬ್ಬಿಡ್ದು ಕಿಬ್ಬಿರಿದು ಈ ನಮ್ಮ ಸಂವಿಧಾನ ಹಾಳಾಗ್ತಾ ಇದೆ ಅಂತ ಹೇಳುವಂಥ ಒಂದು ಮುಸ್ಲಿಂ ಸಹೋದರರಿರ್ಬೋದು, ಅಥವಾ ಮುಸ್ಲಿಂ ಸಹೋದರರ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ ಅಂತ ಹೇಳುವಂಥ ಅರ್ಬನ್ ನಕ್ಸಲೈಟ್ಸ್ಗಳಿರ್ಬೋದು. ಈಗ ಎಲ್ಲರೂ ಬಾಯಲ್ಲಿ ರವೆ ಲಾಡಿಟ್ಕೊಂಡಿದ್ದೀರಾ, ಅಥವಾ ನಿಮ್ಮ ಕೈಯಲ್ಲಿ ಇರುವ ಪೆನ್ನುಗಳಿಗೆ ತುಕ್ಕು ಹಿಡಿದಿದೆಯಾ, ಅಥವಾ ನೀವು ಬಾಂಗ್ಲಾದೇಶಿಯರ ಒಂದು ಮನಸ್ಥಿತಿಯನ್ನು ಹಿಂಬಾಲಿಸ್ತಿದ್ದೀರಾ? ಬಾಂಗ್ಲಾದೇಶದಲ್ಲೂ ದೇವಸ್ಥಾನಗಳ ಮೇಲೆ ದಾಳಿ ನಡೀತಾ ಇದೆ ಅಂದರೆ ಮುಂದೊಂದು ದಿನ ಕೂಡ ನಾವು ದಾಳಿ ಮಾಡೋದಿದ್ರೆ ಮೊದಲು ದೇವಸ್ಥಾನಗಳನ್ನೇ ದಾಳಿ ಮಾಡ್ತೇವೆ, ಹಿಂದೂ ಧರ್ಮವನ್ನೇ ದಾಳಿ ಮಾಡ್ತೇವೆ ಅಂತ ಹೇಳುವಂಥ ಮನಸ್ಥಿತಿಯನ್ನು ನೀವು ಒಪ್ಪಿಕೊಳ್ತಾ ಅವರ ಕಾಲ್ಬುಡವನ್ನು ನೆಕ್ಕಿಕೊಳ್ತಾ ಬದುಕ್ತೀರಿ ಅಂತೇಳಿ ಆದರೆ ನಿಮ್ಮ ಬದುಕಿಗೆ ಏನು ಅರ್ಥ ಇದೆ? ಒಬ್ಬ ಭಾರತೀಯನಾಗಿ, ಅದು ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ಸ್ ಇರಲಿ, ಜೈನ್ಸ್ ಇರಲಿ, ಹಿಂದೂ ಇರಲಿ, ಯಾರೇ ಆಗಿರಲಿ, ಒಬ್ಬ ಭಾರತೀಯನಾಗಿ ನೀವು ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವಂತಹ ಅತ್ಯಾಚಾರವನ್ನು ಖಂಡಿಸುವುದಿಲ್ಲ ಅಂತ ಹೇಳಿದರೆ ಈ ವಾಂತಿ ಭಾರತೀಯ ಬಶೀರನಿಗಿರುವಷ್ಟು ಒಂದು ಏನು ಹೇಳ್ತಾರೆ, ಕುಟಿಲತೆ ಅಂತ ಹೇಳ್ಬೋದು. ಕರೆಕ್ಟ್ ಕನ್ನಡ ಶಬ್ದ ಅದು ಕುಟಿಲತೆ. ಈ ಕುಟಿಲತೆ ಕೂಡ ನಿಮ್ಮನ್ನು ಆವರಿಸಿಕೊಂಡಿದೆ ಅಂತ ಹೇಳಿದ್ರೆ ಯಾಕೆ ಯಾರು ವೈಜ್ಞಾನಿಕ ಲೇಖನ ಕೂಡ ಇದ್ರ ಬಗ್ಗೆ ಬರೆದಿಲ್ಲ? ಈಗ ಬಾಂಗ್ಲಾದೇಶದ ಒಂದು ಮುಸ್ಲಿಂನನ್ನ ನೋಡಿದ್ರೆ, ನಮ್ಮ ದೇಶದ ಮುಸ್ಲಿಂನನ್ನ ನೋಡಿದ್ರೆ ಒಂದು ಸೇಮ್ ಕಾಣುತ್ತಾರೆ. ಅದೇ ನೀವು ಈಗ ಒಂದು ಒಲಿಂಪಿಕ್ ಕ್ರೀಡಾಂಗಣ ನೋಡಿ, ಅಲ್ಲಿ ಬೇರೆ ಎಲ್ಲ ದೇಶದ, ಈಗ ಸಿಂಗಾಪುರದ ಒಂದು ಮುಸ್ಲಿಂ ಹುಡುಗನನ್ನ ನೋಡಿದ್ರು ಕೂಡ ಅವನು ಸಿಂಗಾಪುರದಂತೆ ಕಾಣ್ತಾನೆ, ಚೀನಾದ ಮುಸ್ಲಿಂನನ್ನ ನೋಡಿ ಅವನು ಚೀನಾದಂತೆ ಕಾಣ್ತಾನೆ. ಹಾಗಿದ್ದ ನಂತರ ಎಲ್ಲ ಮುಸ್ಲಿಮರು ಆ ದೇಶದ ಮಣ್ಣಿನ ಒಳಗಡೆಯ ಗುಣಗಳಿಗೆ ಸಂಬಂಧಪಟ್ಟಂತೆ DNAಗಳನ್ನು ಹೊಂದಿ ಮುಖಚರ್ಯೆಯಲ್ಲಿ ಇದ್ದಾಗ ಒಬ್ಬ ಮುಸ್ಲಿಂ ಆದರೂ ಅದನ್ನು ಬಂದು ಇಲ್ಲ ಬಾಂಗ್ಲಾದೇಶದಲ್ಲಿ ನಡೀತಿರುವಂಥ ಈ ಅತ್ಯಾಚಾರ ಸರಿ ಅಲ್ಲ ಅಂತ ಹೇಳೋದನ್ನ ಯಾಕೆ ಹೇಳೋದಿಲ್ಲ? ಒಬ್ಬ ಭಾರತೀಯನಾಗಿ ನಿಮಗೆ ಇದು ಯಾಕೆ ತಪ್ಪು ಅಂತ ಕಾಣ್ತಾ ಇಲ್ಲ? ಎಲ್ಲಿ ನೀವು ಕಳೆದು ಹೋಗಿದ್ದೀರಿ? ಖಂಡಿತ ನಿಮ್ಮ ಒಂದು ಧರ್ಮದ ಅಥವಾ ನಿಮ್ಮ ಒಂದು ಮತದಲ್ಲಿರುವಂತಹ, ನಾನು ಎಲ್ಲರನ್ನು ಸೇರಿಸಿ ಹೇಳ್ತಿದ್ದೇನೆ, ಹಿಂದೂಗಳನ್ನು ಸೇರಿಸಿ, ನಿಮ್ಮ ಒಂದು ಧರ್ಮದ ನಿಮ್ಮ ಒಂದು ಮತದ ಎಲ್ಲವನ್ನ ನೀವು ಪಾಲನೆ ಮಾಡಿ. ನಿಮ್ಮ ದೇವಸ್ಥಾನದಲ್ಲಿ ಬಿಟ್ಟು ಊಟ ಸಿಗ್ತಾ ಇದೆಯಾ ಹೋಗಿ ತಿನ್ನಿ, ನಿಮ್ಮ ನಿಮ್ಮ ಮದ್ರಸಗಳಲ್ಲಿ ಏನು ಕಲಿಸ್ತಿದ್ದಾರೆ ಕಲೀರಿ, ನಿಮ್ಮ ಚರ್ಚುಗಳಲ್ಲಿ ಪಾದ್ರಿಗಳು ಏನು ಹೇಳ್ತಾರೋ ಎಲ್ಲ ಕೇಳಿ. ಬಟ್ ಅದು ಎಲ್ಲದರ ಹೊರತಾಗಿ ಭಾರತೀಯ ಸಂಸ್ಕೃತಿಯ ಮೇಲೆ, ಭಾರತೀಯರ ದೇವಸ್ಥಾನಗಳ ಮೇಲೆ ಒಂದು ಹೊಡೆತ ಬೀಳ್ತಾ ಇದೆ ಅಂತ ಹೇಳಿದ್ರೆ ಮುಖ ಮುಚ್ಕೊಂಡಿದ್ದೀರಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆ? ಅಟ್ಲೀಸ್ಟ್ ಒಂದು ನಾನೊಂದು ಲೇಖನ ಬರಿಬೇಕು ಅಂತ ಹೇಳುವಂಥ ಒಂದು ಅರ್ಬನ್ ನಕ್ಸಲೈಟ್ ಮನಸ್ಸಲ್ಲಿ ಅನ್ಸೋದೇ ಇಲ್ವಾ? ಹಾಗಾದ್ರೆ ಯಾಕೆ ಅನ್ಸೋದಿಲ್ಲ? ನೀವು ಯಾಕೆ ಭಾರತೀಯರಾಗಿದ್ದೀರಿ? ನೀವು ಯಾಕೆ ಇನ್ನೂ ಭಾರತದಲ್ಲಿದ್ದೀರಿ? ಬದುಕುವಂಥ ನೆಸೆಸಿಟಿ ಏನಿದೆ ಅಂತ. ನಮಗೆ ಅಲ್ಲಿ ಬಾಂಗ್ಲಾದೇಶದಲ್ಲಿ ಒಬ್ಬ ಮುಸಲ್ಮಾನ್ ಇನ್ನೊಬ್ಬ ಮುಸಲ್ಮಾನನಿಗೆ ಹೊಡಿತಾ ಇದ್ರು ಕೂಡ ನಮ್ಮ ದೇಶ ಪ್ರತಿಕ್ರಿಯೆ ನೀಡುತ್ತೆ. ಪಾಕಿಸ್ತಾನದಲ್ಲಿ ಆದಂಥ ದಂಗೆಗಳಿಗೆ ನಮ್ಮ ದೇಶ ಪ್ರತಿಕ್ರಿಯೆ ನೀಡುತ್ತೆ. ಶ್ರೀಲಂಕಾದಲ್ಲಿ ನಡೆದಂತಹ ಆರ್ಥಿಕ ದಿವಾಳಿತನಕ್ಕೆ ನಮ್ಮ ದೇಶ ಪ್ರತಿಕ್ರಿಯೆ ನೀಡುತ್ತೆ, ಸೌಮ್ಯ ಸ್ವಭಾವದಲ್ಲೇ ಇರುತ್ತೆ. ಆದರೆ ನಮ್ಮದೇ ಒಂದು ಹಿಂದೂ ಧರ್ಮದ ಮೇಲೆ ಅತ್ಯಾಚಾರಗಳು ನಿರಂತರವಾಗಿ ಪಾಕಿಸ್ತಾನದಲ್ಲಿರ್ಬೋದು, ಅಫ್ಘಾನಿಸ್ತಾನದಲ್ಲಿರ್ಬೋದು, ಬಾಂಗ್ಲಾದೇಶದಲ್ಲಿರ್ಬೋದು, ಚೀನಾದಲ್ಲಿರ್ಬೋದು ನಿರಂತರವಾಗಿ ನಡೀತಾ ಇದ್ದಾಗ ಕೂಡ ಈ ಮುಸ್ಲಿಂ ಮುಖಂಡರ ಬಾಯಿಗಳಿರ್ಬೋದು, ರಾಜಕೀಯ ನೇತಾರರ ಬಾಯಿಗಳಲ್ಲಿ ಹಲಸಿನ ಹಣ್ಣಿನ ಕಡುಬು ತುಂಬಿಕೊಂಡಿದ್ಯಾ? ಯಾಕೆ ಈ ರೀತಿಯ ಮೆಂಟಾಲಿಟಿ? ನೀವು ನಾಳೆ ನಮ್ಮ ದೇಶ ಇಬ್ಬಾಗ ಆಯಿತು ಅಥವಾ ನಮ್ಮ ದೇಶದ ಮೇಲೆ ಹೀಗೆ ನಿರಂತರವಾಗಿ ಆಕ್ರಮಣ ಆಯಿತು, ನೀವು ಅಂದ್ಕೊಂಡಂಗೆ ಎಲ್ಲ ಮುಸ್ಲಿಮರ ಹೆಸರುಗಳೇ ರಾರಾಜಿಸ್ತು ಅಂತ ಹೇಳಿದ್ರು ಕೂಡ ಈಗ ಬಾಂಗ್ಲಾದೇಶದಲ್ಲಿ ಆಗುವಾಗೆ ನಿಮ್ಮನ್ನೇ ಕೊಲ್ತ್ಕೊಳ್ತಿದ್ದೀರಲ್ಲ, ಇದು ಸರಿಯಾ ಅಂತ ಹೇಳೋದನ್ನ ನಿಮ್ಮ ಧರ್ಮಗುರುಗಳು ಯಾಕೆ ಬಂದು ಮಾತಾಡ್ತಾ ಇಲ್ಲ? ಯಾರೋ ಒಬ್ಬಿಬ್ರು ಮಾತಾಡ್ತಾರೆ. ಮೊನ್ನೆ ಒಂದು ಯಾರೋ ಈ ಉತ್ತರ ಕರ್ನಾಟಕದ ಯಾವುದೋ ಒಂದು ಮೌಲ್ಯವರು ಮಾತಾಡಿದ್ದನ್ನ ಕೇಳಿದೆ. ಒಬ್ಬೊಬ್ಬರು ಮಾತಾಡಬೇಡಿ. ನೀವು ಒಬ್ಬ ಪ್ರಜೆಯಾಗಿ, ನೀವು ಒಬ್ಬ ಮುಸಲ್ಮಾನನಾಗಿ ನಿಮ್ಮ ಕುರಾನಲ್ಲಿ ಏನಿದೆಯೋ ಅದನ್ನ ಪಾಲಿಸ್ತಾ ನಿಮ್ಮ ನೆಲವನ್ನ ಪ್ರೀತಿಸಲು ಕೂಡ ನಿಮಗೆ ಹಿಂದೂಗಳು ಯಾಕೆ ಅಡ್ಡ ಬರ್ತಿದ್ದಾರೆ? ನಿಮ್ಮ ಮನೆಯ ಅನ್ನವನ್ನು ಯಾರಾದ್ರೂ ಕಸ್ಕೊಂಡು ಹೋಗ್ತಿದ್ದಾರಾ? ಹಿಂದೂಗಳು ಕೂಡ ಪ್ರಶ್ನೆ ಮಾಡ್ಕೊಳ್ಬೇಕು ಇದನ್ನ. ನಾವೊಬ್ಬ ಭಾರತೀಯನಾಗಿ ನಾನು ಟ್ಯಾಕ್ಸ್ ಕಟ್ತೇನೆ, ನನಗೆ ಮನ್ಸಿಗೆ ಬಂದಂತೆ ಜೀವನ ಮಾಡ್ತೇನೆ ಹೇಳುವಂತ ಒಂದು ಭಾರತೀಯ ನನ್ನ ದೇವಸ್ಥಾನದ ಮೇಲೆ, ನನ್ನ ಮನೆ ಮೇಲೆ, ನಮ್ಮ ಮನೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೀತಾ ಇದೆ ಅಂದ್ರೆ ಯಾರ ಒಂದು ಮನಸ್ಸಲ್ಲಿ ಕೂಡ ಒಂದು ಯಾಕೆ ಇಷ್ಟು ಒಂದು ಕೋಪ ಅಂತ ಹೇಳೋದು ಬರೋದಿಲ್ಲ? ವಿಶ್ವಾಮಿತ್ರರಂತ ಋಷಿಯನ್ನ ಕಂಡಂತಹ ಒಂದು ಹಿಂದೂ ಜನಾಂಗ ಈಗ ಯಾಕೆ ಈ ರೀತಿಯಾಗಿ ಮೌನದಲ್ಲಿ ಕಳೆದು ಹೋಗ್ತಾ ಇದೆ? ನಿಮ್ಗೆ ಏನು ಅನ್ಸೋದೇ ಇಲ್ವಾ? ನಿಮ್ಗೆ ಏನು ಅನ್ಸೋದಿಲ್ಲ ಅಂತ ಹೇಳೋದಕ್ಕೆ ಕಾರಣ ಏನು? ಯಾಕೆ ನಿಮ್ಮ ಹೃದಯದ ಲಬ್ ಡಬ್ ಅಂತ ಹೇಳುವಂಥದ್ದು ನಿಂತಿದ್ಯಾ? ಅಥವಾ ನೀವು ನಿರ್ಜೀವ ವಸ್ತುವಾಗಿ ಪರಿವರ್ತನೆ ಹೊಂದಿದ್ದೀರಾ? ನಾನು ಮುಸ್ಲಿಮರಿಗೂ ಕೂಡ ಕೇಳೋದಿಷ್ಟೇನೆ, ಕ್ರಿಶ್ಚಿಯನ್ಸಿಗೂ ಕೇಳೋದಿಷ್ಟೇನೆ. ಎಷ್ಟು ಅವಘಡಗಳಾಗ್ತಾ ಇದೆ ಇವತ್ತು ನಮ್ಮ ಅಲ್ಲಿ. ನೀವೇನು ಈಗ ಲಾಸ್ಟ್ ನಾವು ಓದ್ಕೊಂಡು ಬಂದಿದ್ದೇವೆ, ಮೊಘಲರು ಆಕ್ರಮಣ ಮಾಡಿದ್ರು ಅಂತ. ಈ ಮೊಘಲರು ಯಾರು? ಸರಿ, ಮುಸ್ಲಿಮ್ರು ಅಂತ ಇಟ್ಕೊಳ್ಳಿ. ನಾಳೆ ಇಡೀ ಮುಸ್ಲಿಮರ ಮೇಲೆ ಇನ್ನೊಂದು ಮುಸ್ಲಿಂ ಜನಾಂಗದವರು ಬಂದು ದಾಳಿ ಮಾಡಿದ್ರೆ ನೀವೇನ್ ಮಾಡ್ತೀರಿ? ಕೇರಳದ ಮುಸ್ಲಿಮರು ಬೇರೆ, ಭಟ್ಕಳದ ಮುಸ್ಲಿಮರು ಬೇರೆ. ಭಟ್ಕಳದ ಮುಸ್ಲಿಮರು ಬಂದು ಕಾರ್ಕಳದ ಮುಸ್ಲಿಮರ ಮೇಲೆ ದಾಳಿ ಮಾಡಿದಾಗ ಬರೋರು ಯಾರು ಸ್ವಾಮಿ? ನಾವು ಹಿಂದೂಗಳು ಬರ್ತೇವೆ. ನೀವು ಅಟ್ಲೀಸ್ಟ್ ನಿಮ್ಮಲ್ಲಿ ನಿಮ್ಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಕನಿಷ್ಠ ನೀವು ನಾನೊಂದು ಭಾರತೀಯ, ನಾನೊಬ್ಬ ಭಾರತೀಯನಾಗಿ ಇದನ್ನ ಖಂಡಿಸ್ಬೇಕು ಅಂತ ಹೇಳುವಂತ ಒಂದು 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 ಸ್ಟೇಟ್ಮೆಂಟ್ಗಳು ನಿಮ್ಮ ರಾಜಕೀಯ ಒಂದು ಪಡಸಾಲೆಯಲ್ಲಿ ಬರ್ತಿಲ್ಲ. ಅದರ ಜೊತೆ ಒಂದಿಷ್ಟು ರಾಜಕಾರಣಿಗಳು ಮಾತೇ ಆಡ್ತಾ ಇಲ್ಲ. ಯಾಕೆ ಈ ರೀತಿಯಾದಂಥ ಅಸಹನೀಯಕರವಾದಂಥ ವಾತಾವರಣ ಇದೆ ಅಂತ ನನಗಂತೂ ಅರ್ಥವೇ ಆಗ್ತಾ ಇಲ್ಲ. ದೇವರು ನಮಗೆ ಬಾಯಿ, ಕಣ್ಣು, ಕಿವಿ, ಮೂಗು ಎಲ್ಲವನ್ನ ಕೊಟ್ಟಿದ್ದಾನೆ. ಆದ್ರೆ ಭಾರತದ ಮಣ್ಣನ್ನ ಪ್ರೀತಿಸು ಅಂತ ಹೇಳೋದನ್ನೇ ಮರ್ತು ಬಿಟ್ಟಿದ್ದಾನೆ. ನೀವು ಅಲ್ಲ ನನ್ನ ದೇವರು ಅನ್ಕೊಳ್ತೀರಾ? ಅಲ್ಲ ನಿಮಗೆ ಹೇಳಿಲ್ವಾ ನಿಮ್ಮ ಮಣ್ಣನ್ನ ನೀವು ಪ್ರೀತಿಸಿ, ನಿಮ್ಮನ್ನ ಮಣ್ಣಲ್ಲೇ ತಾನೇ ಹೂಳೋದು, ಅವಾಗ ನಿಮ್ಮ ಕರ್ಮದಂತೆ ತಾನೇ ಮಾಡೋದು, ಅದನ್ನ ನಿಮ್ಗೆ ಹೇಳ್ಕೊಟ್ಟಿಲ್ವಾ? ಸೊ ಬಾಂಗ್ಲಾದೇಶದಲ್ಲಿ ಆಗ್ತಿರುವಂತ ಮುಸ್ಲಿಮ್ರು ಕೂಡ ಗಲಾಟೆ ಮಾಡ್ಕೊಳ್ತಿದ್ದಾರೆ, ಅದು ನಿಮ್ ಕಣ್ಣಿಗೆ ಕಾಣ್ತಿಲ್ವಾ? ಯಾರು ಅದು ಹಿಂದೂಗಳು ಹೋಗಿ ಮಾಡ್ತಿದ್ದಾರಾ? ಇಲ್ಲ ತಾನೆ. ಹಾಗಾದ್ರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಕೂಡ ಅತ್ಯಾಚಾರ ಆಗ್ತಾ ಇದೆ, ಅದನ್ನ ಯಾಕೆ ನೀವು ಖಂಡನೆ ಮಾಡ್ತಾ ಇಲ್ಲ? ಭಾರತೀಯರಲ್ಲಿ ನೀವು ಇರುವಂತ ಒಂದು ಕಲ್ಟ್ಗಳನ್ನ ಇಟ್ಟುಕೊಂಡು ಅಫ್ಘಾನಿಸ್ತಾನದಲ್ಲಿ ಗಲಾಟೆ ಆಯ್ತು, ಅವಾಗ್ಲೂ ಮುಸ್ಲಿಮರು ಮಾತಾಡೋದಿಲ್ಲ. ಪಾಕಿಸ್ತಾನದಲ್ಲಿ ಮುಸ್ಲಿಮ್ರ ಮಧ್ಯೆ ಬಾಂಬ್ ದಾಳಿ ಆಗ್ತಾ ಇದೆ, ಯಾರೂ ಮಾತಾಡ್ತಾ ಇಲ್ಲ. ಬಾಂಗ್ಲಾದೇಶದಲ್ಲಿ ಕೂಡ ಸೇಮ್ ಆಗ್ತಾ ಇದೆ, ಯಾರೂ ಮಾತಾಡ್ತಾ ಇಲ್ಲ. ಸೊ ಮುಸ್ಲಿಮರಿಗೆ ಮುಸ್ಲಿಮರು ಕೂಡ ಬೇಡವಾಗಿದ್ದಾರಾ? ಇದನ್ನೇನು ಪೈಗಂಬರರು ಬಂದು ಹೇಳಿದಾರ ನಿಮ್ಮ ಕಿವಿಯಲ್ಲಿ, ನೀವೊಂದು ದಿನ ಸರ್ವನಾಶ ಆಗ್ತೀರಿ ಅಂತೇಳಿ? ಇಲ್ಲ ತಾನೆ. ನಮ್ಮ ಧರ್ಮದಲ್ಲಿ ಆದ್ರೆ ಕೃಷ್ಣ ಪರಮಾತ್ಮ ಹೇಳಿದಾನೆ, ಸಂಭವಾಮಿ ಯುಗೆ ಯುಗೆ ಅಂತ, ಯಾವುದೋ ಒಂದು ಯುಗದಲ್ಲಿ ನಾನ್ ಬರ್ತೇನೆ, ಅಲ್ಲಿಗೆ ಪ್ರಳಯ ಆಗತ್ತೆ ಅಂತ. ನೀವು ನಂಬೋದಿಲ್ಲ ತಾನೆ? ಯಾಕೆ ನಿಮ್ ಬಾಯಿ ಕೂಡ ಮುಚ್ಕೊಂಡಿದೆ? ಮಾತಾಡಿ, ಬರೀರಿ, ಬರೀಲಿಕ್ಕೆ ಬಂದವರು.
ಎಷ್ಟೆಷ್ಟೋ ವಿಷಯದ ಬಗ್ಗೆ ಈ ಒಂದಿಷ್ಟು ಹುಡುಗಿಯರು ಮಕ್ಕ ಒಂದು ನಾಲ್ಕು ಲೇಖನ ಬರೆದ್ರೆ ಅಲ್ಲಿ ಹೋಗಿ ಕಮೆಂಟ್ ಮಾಡ್ತೀರಿ, ಇದ್ದ ಅದಕ್ಕೆಲ್ಲ ಮೆನ್ಷನ್ ಮಾಡ್ತೀರಿ. ಇಂಥದ್ದೆಲ್ಲ ಬಂದಾಗ ನಿಮ್ಮ ಬಾಯಿಗಳಿಗೇನು ಸನ್ನೆ ಹಿಡ್ದಿದ್ಯಾ? ಮಾತಾಡಿ. ನಿಮ್ಮ ಮೇಲೆ ದಬ್ಬಾಳಿಕೆ ಆಗ್ತಾ ಇರೋದು, ನಿಮ್ಮನ್ನ ರಕ್ಷಣೆ ಮಾಡಲಿಕ್ಕೆ ನಮ್ಮ ಭಾರತದವರು ಮುಂದಾಗಿದ್ದಾರೆ ಅಂತ ಹೇಳಿದ ನಂತರ ನೀವು ಭಾರತದಲ್ಲೇ ಇದ್ದುಕೊಂಡು ಭಾರತವನ್ನ ಪ್ರತಿನಿಧಿಸುವಂತ ಕೇಂದ್ರ ಸರ್ಕಾರದ ಮೇಲೆ ದೂಷಣೆ ಮಾಡುವಂಥದ್ದನ್ನ ಯಾವಾಗ ನಿಲ್ಲಿಸ್ತೀರಿ? ಇವತ್ತಿಗೂ ನೀವು ಇದನ್ನ ನಿಲ್ಲಿಸ್ತಿಲ್ಲ ಅಂತ ಹೇಳಿದ್ರೆ ನಾಳೆ ಇನ್ನೊಬ್ರು ಬಂದ್ಕೊಂಡು ಮುಸ್ಲಿಂ ಜನಾಂಗವೇ ಸರಿ ಇಲ್ಲ ಅಂತ ಹೇಳಿದ್ರೆ ಒಪ್ಕೊಳ್ಬೇಕಾದಂಥ ಪರಿಸ್ಥಿತಿಗೆ ನಿಮ್ಮನ್ನ ನೀವು ತಗೊಂಡೋಗ್ತೀರಿ. ಇದನ್ನ ನೀವು ಯಾವಾಗ ನಿಲ್ಲಿಸೋದಿಲ್ವೋ, ಯಾವಾಗ ನಿಮ್ಮಲ್ಲಿ ಈ ಅಂಶಗಳು ಕಾಣೋದಿಲ್ವೋ ಅಲ್ಲಿವರೆಗೂ ಕೂಡ ನೀವು ಭಾರತೀಯರಾಗಿ ಬದುಕಲಿಕ್ಕೆ ನಾಲಾಯಕ್ಕು. ಕನಿಷ್ಠ ಒಬ್ಬರಾದ್ರೂ ಎಲ್ಲಾರು ಒಂದು ಅಂಗಡಿಯಲ್ಲಾದ್ರೂ ಒಂದು ಹಿಂದುವಿನ ನಿಮ್ಗೆ ಓಪನ್ ಆಗಿ ಹೇಳಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹೆಸರನ್ನು ನಾವು ಹೇಳೋದಿಲ್ಲ. ಒಬ್ಬ ಮುಸ್ಲಿಂ ಬಂದು ಒಂದು ಮಾತು ಹೇಳಿ, ಅಯ್ಯೋ ಅಫ್ಘಾನಿಸ್ತಾನದಲ್ಲಿ, ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮವರೇ ನಮ್ಮವರನ್ನ ಕೊಲ್ತಿದ್ದಾರೆ, ಕುರಾನ್ ಈ ರೀತಿ ಹೇಳಿಲ್ಲ ಅಂತ ಹೇಳಿದ್ರೆ ನಮಗೂ ಸಂತೋಷನೇ. ಒಂದು ಜನ ಇವತ್ತು ಬಂದು ಹೇಳಿತು ನನ್ನ ಅಂಗಡಿಯಲ್ಲೇ ಹೀಗೀಗ ಆಗ್ತಾ ಇದೆ, ಬಾಂಗ್ಲಾದೇಶ ನೋಡಿದ್ರೆ ಬೇಜಾರಾಗುತ್ತೆ ಅಂತ. ಈ ರೀತಿಯಾಗಾದ್ರೂ ಒಂದು ನಿಮ್ಮ ಒಂದು ಮನಸ್ಸಿನ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಿ. ನೀವು ಮನುಷ್ಯರೇ, ನಿಮಗೇನೋ ದೇವರು 3 ಕಿಡ್ನಿ ಕೊಟ್ಟಿಲ್ಲ, 5 ಲಿವರ್ ಕೊಟ್ಟಿಲ್ಲ, 10 ಕಣ್ಣುಗಳು ಕೊಟ್ಟಿಲ್ಲ, 20 ತಲೆಗಳನ್ನ ಕೊಟ್ಟಿಲ್ಲ. ಸೊ ಮನುಷ್ಯ ಮನುಷ್ಯನಾಗಿ ಬದುಕಬೇಕಾದ್ರೆ ರೂಲ್ ಆಫ್ ಕಂಟ್ರೋಲ್ ಅಂತ ಹೇಳಿ ಇರುತ್ತೆ, ಅದರಲ್ಲಿ ನೀವು ಇದ್ದೀರಿ ಅಂತ ಹೇಳಿ ಆದ ನಂತರ ಅಟ್ಲೀಸ್ಟು ನಿಮ್ಮ ನಿಮ್ಮ ಮನಸ್ಸಿನ ವೇದನೆಗಳನ್ನಾದ್ರೂ ನಿಮ್ಮ ಜನಾಂಗಕ್ಕೋಸ್ಕರನಾದ್ರೂ ಹೇಳಿ. ಭಾರತೀಯರಾಗಿ ನೀವು ಇದನ್ನೂ ಮಾಡಲಿಲ್ಲ ಅಂತ ಹೇಳಿದ್ರೆ ನೀವು ಭಾರತದಲ್ಲಿ ಇದ್ದೇನು ಪ್ರಯೋಜನ ಅಂತ. ಇಷ್ಟೇ ಇವತ್ತಿನ ವಿಡಿಯೋದ ವಿಷಯ. ಇಲ್ಲಿ ನನ್ನನ್ನು ತೋರಿಸ್ಕೊಳ್ಬೇಕು ಅಥವಾ ನಮ್ಮ ಧರ್ಮದ ಬಗ್ಗೆ ಕಂಡಾಪಟ್ಟೆ ಹೇಳಬೇಕು, ಈ ಬಾಂಗ್ಲಾದೇಶದಲ್ಲಿ ಅಮೆರಿಕದ ಹಸ್ತಕ್ಷೇಪದಿಂದ ಆದಂತಹ ಎಲ್ಲ ವಿಚಾರಗಳನ್ನು ಹೇಳಬೇಕು, ಮುಸ್ಲಿಮರನ್ನು ದೂಷಣೆ ಮಾಡಬೇಕು, ಇದು ಯಾವುದು ಈ ಒಂದು ವಿಡಿಯೋದ ಉದ್ದೇಶವೇ ಅಲ್ಲ. ಈ ವಿಡಿಯೋದ ಉದ್ದೇಶ ಇರುವಂಥದ್ದು ಮುಸ್ಲಿಮರ ಮೇಲೆ ಮುಸ್ಲಿಮರೇ ದಬ್ಬಾಳಿಕೆ ನಡೆಸ್ತಿದ್ದಾರೆ, ಆ ದಬ್ಬಾಳಿಕೆಯನ್ನು ನಿಲ್ಲಿಸುವ ಹಂತಕ್ಕೆ ಮುಸ್ಲಿಂ ಜನಾಂಗದವರು ಯಾಕೆ ಮುಂದಾಗ್ತಾ ಇಲ್ಲ, ಅದಕ್ಕೂ ನಾವು ಹಿಂದೂಗಳೇ ಹೋಗ್ಬೇಕಾ ಅಂತ ಹೇಳುವಂಥ ಪ್ರಶ್ನೆಯೊಂದಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೇನೆ. ಧನ್ಯವಾದಗಳು. ಇಲ್ಲಿ ಎಲ್ಲೂ ನಾನು ಮುಸ್ಲಿಮರನ್ನ ಹೀಗೆ ಅಂತಾನೆ ಹೇಳಿಲ್ಲ, ಹಿಂದೂಗಳನ್ನು ಹೀಗೆ ಅಂತ ಕಂಟೆಂಟ್ ಆಗಿ ಹೇಳಿಲ್ಲ. ನೀವು ಯಾವಾಗ ಭಾರತೀಯರಾಗೋದಿಲ್ವೋ ಅಲ್ಲಿವರೆಗೂ ನೀವು ಯಾವುದನ್ನ ಓಪನ್ ಐಸಿಂದ ನೋಡ್ಬೇಕಂತ ಹೇಳಿರುತ್ತೆ ಅದನ್ನ ನೀವು ನೋಡೋದಿಲ್ಲ ಅಂತ ಹೇಳಿ ಹೇಳಿದಾಗ ನಮ್ಮಂಥವರು ಖಂಡಿತ ಒಬ್ರು ಒಂದು ಮುಸ್ಲಿಂ ಹುಡುಗ ಬಂದು ಅಥವಾ ಒಂದು ಮುಸ್ಲಿಂ ಮಹಿಳೆ ಬಂದು ಒಬ್ಬ ಮುಸ್ಲಿಂ ವ್ಯಕ್ತಿ ಬಂದು ಇಲ್ಲ ಬಾಂಗ್ಲಾದೇಶದಲ್ಲಿ ಇವತ್ತು ಆಗ್ತಿರೋದು ತಪ್ಪು ಅಂದಾಗ ಖಂಡಿತ ನಾನಂತೂ ವಿಡಿಯೋ ಮಾಡೇ ಮಾಡ್ತೇನೆ. ಈ ವಿಡಿಯೋದಲ್ಲಿ ಹೇಳಿರುವಂಥ ಪ್ರತಿಯೊಂದು ಮಾತು ಕೂಡ ಸತ್ಯವೇ, ಇದು ನನ್ನದೇ ಆಗಿರುತ್ತೆ. ನನಗಂತೂ ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ, ಅದರ ಬಗ್ಗೆಯೂ ಹಿಂದೂಗಳು ಮಾತಾಡ್ತಿಲ್ಲ ಅಂತ ಹೇಳುವಂಥ ಒಂದು ವಿಚಿತ್ರವಾದ ವೇದನೆ ಇದೆ. ಎಲ್ಲರೂ ಪ್ರತಿಕ್ರಿಯಿಸಬೇಕು. ಮಾಧ್ಯಮದವರ ಕರ್ತವ್ಯ ಮಾತ್ರ ಅಲ್ಲ. ನಮ್ಮ ದೇವರುಗಳ ಮೇಲೆ, ನಮ್ಮ ಕಲ್ಚರ್ ಮೇಲೆ, ನಮ್ಮ ದೇಶದ ಮೇಲೆ, ನಮ್ಮವರ ಮೇಲೆ ದಾಳಿ ಆದಾಗ ಯಾರು ಪ್ರತಿಕ್ರಿಯೆ ನೀಡೋದಿಲ್ವೋ ಅವ್ರು ಯಾರು ಮನುಷ್ಯರೇ ಅಲ್ಲ. ಧನ್ಯವಾದಗಳು.